ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಇರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಇರ್ತಕ್ಕಂಥ ಈ ಒಂದು ಯೂಟ್ಯೂಬ್ ಚಾನಲ್, ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್, ಹಲವಾರು ವಿಚಾರಗಳನ್ನು ಹಂಚ್ಕೊಳ್ತಾ ತಮ್ಮ ಜೊತೆಗೆ ಏನಾದರೂ ಒಂದು ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿ ತಮ್ಮ ಜೊತೆಗೆ ಹಂಚಿಕೊಂಡು ತಮ್ಮಲ್ಲಿರುವ ಆಲೋಚನೆಗಳ ಜೊತೆಗೆ ನನ್ನ ಆಲೋಚನೆಯನ್ನು ಬೆರೆಸಿ ಈ ವಿಶೇಷ ಚೇತನ ಬಂಧುಗಳಿಗೆ, ಈ ಸಮುದಾಯಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ಚಾನಲ್ ಮೂಲಕ ತಮಗೆ ಒಂದೊಂದು ಸಂದೇಶಗಳನ್ನು ಕೊಡೋ ಪ್ರಯತ್ನ ನಮ್ಮ ಚಾನಲ್ ಮಾಡ್ತಾ ಇದೆ. ಬಂಧುಗಳೇ, ಅಂಗವಿಕಲರ ಈ ಒಂದು ವಿಚಾರವಾಗಿ ನಮಗಾಗಿ ಒಂದು ಕಾನೂನಿದೆ ಅಂತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಏನಂತಂದರೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016. ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾರ್ಯರೂಪಕ್ಕೆ ಬರಬೇಕಾದ್ರೆ ಆ ಒಂದು ಸ್ಥಾನಕ್ಕೆ ಇರ್ತಕ್ಕಂಥವ್ರು ಬಹಳ ಚುರುಕಾಗಿರ್ಬೇಕು ಮತ್ತು ಚಟುವಟಿಕೆಯಿಂದ ಇರಬೇಕು ಮತ್ತು ಒಂದು ಥರ ಗಂಭೀರತೆ, ಅವ್ರ ಜೊತೆಗೆ ಕಾನೂನನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಇರಬೇಕು ಅನ್ನೋ ವಿಚಾರ ನಂದು. ಇಲ್ಲಿ ಇರೋರನ್ನು ನಾವು ಯಾವುದು ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ವಿಚಾರ ಹೇಳೋದ ಸಂದರ್ಭದಲ್ಲಿ ನಾವು ನಡೆದು ಬಂದ ದಾರಿ ಒಂದೊಂದು ಸಾತಿ ನಾವು ವಾಪಸ್ ನೋಡಿದಾಗ ಹಿಂದೆ ಇರುವಂಥ ಸ್ಥಿತಿಗೂ ಈಗಿರುವ ಸ್ಥಿತಿಗೂ ನಮ್ಮ ಬೆಳವಣಿಗೆ, ನಮ್ಮ ಬದಲಾವಣೆ ನಮಗೆ ಕಂಡು ಬರ್ತದೆ. ಹಾಗಾಗಿ ಒಂದು ಹಿಂದಿನ ಒಂದು ವಿಚಾರವನ್ನು ಮೆಲುಕು ಹಾಕುವಂಥ ಒಂದು ಕೆಲಸ ಇವತ್ತಿನ ಈ ವರದಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆಯ ಆಯುಕ್ತರಾಗಿ ಏನು ಅವ್ರು ನೇಮಕ ಆಗಿರ್ತಾರೆ, ಸರ್ಕಾರದಿಂದ ನೇಮಕ ಆಗಿರ್ತಾರೆ. ಇವ್ರು ಯಾರು ಒಂದು IAS ಆಗಲಿ ಅಥವಾ KAS ಆಗಲಿ ಓದಿದಂಥವ್ರು ಆ ಜಾಗಕ್ಕೆ ನೇಮಕ ಆಗಲ್ಲ. ತಮಗೆಲ್ಲ ಗೊತ್ತಿದ್ದ ವಿಷಯ, ಈ ಹೆಚ್ಚಿಗೆ ಹೇಳೋದೇನಿಲ್ಲ. ಯಾವುದೋ ಒಂದು ಸಂಘ ಸಂಸ್ಥೆಯ ಅಥವಾ ಈ ಒಂದು ಸಮುದಾಯಕ್ಕೆ ಅಂಗವಿಕಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವರನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ವಿಚಾರ ಹೇಳೋದಂದರೆ, ಇದ್ರ ಹಿಂದೆ ಯಾರಾದರೂ ರಾಜಕಾರಣಿಗಳ ವ್ಯಕ್ತಿಗಳ ರಾಜಕಾರಣಿಗಳ ಗುರುತು ಪರಿಚಯ ಇರೋರು, ಅಂದರೆ ಸೇವಾ ಮನೋಭಾವ ಇರ್ತಕ್ಕಂಥ, ಸೇವೆಯಲ್ಲಿ ತೊಡಗಿದಂಥ ಒಬ್ಬ ಸಂಸ್ಥೆಯ ಪ್ರತಿನಿಧಿಯನ್ನು ಈ ಒಂದು ಆಯುಕ್ತರಾಗಿ ನೇಮಕ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ನಾನು ಈ ಮೊದಲು ಹೇಳಿದ ಹಾಗೆ ಇದಕ್ಕಾಗಿ ಒಂದು ನೇಮಕ ಮಾಡ್ತಕ್ಕಂಥ ಪ್ರಸ್ತಾವನೆಯು ಸಹಿತ ಸರ್ಕಾರ ತಂದಿತ್ತು. ಆ ಪ್ರಸ್ತಾವನೆ ಸಲ್ಲಿಸಿದಂಥ ಅನೇಕ ಪ್ರಸ್ತಾವನೆ ಸಲ್ಲಿಸಿದಂಥ ವ್ಯಕ್ತಿಗಳಿಗೆ ಇದು ಒಂದು ಹುದ್ದೆ ಸಿಗಲಿಲ್ಲ. ಆದರೂ ಸಹಿತ ಕೆಲವೊಬ್ಬರಿಗೆ ಅವಕಾಶ ಹುಡುಕಿಕೊಂಡು ಬರ್ತದ. ಆ ಒಂದು ಉದ್ದೇಶದಿಂದ ಈ ಒಂದು ಹುದ್ದೆಯನ್ನು ಎಲ್ಲರೂ ಪಡಿತಾರೆ. ಹುಡುಕಿಕೊಂಡು ಬಂದಂಥ ಈ ಹುದ್ದೆಗೆ ಅಲ್ಲಿ ನೇಮಕ ಆಗ್ತಾರೆ ಹೊರತಾಗಿ ಯಾವುದೇ ಒಂದು ಸ್ಪರ್ಧಾತ್ಮಕತ್ವ ಈಗ ವಿದ್ಯಾವಂತ ಅಧಿಕಾರಿ ವರ್ಗದವರು ಇಲ್ಲಿ ನೇಮಕ ಆಗಲ್ಲ ಅನ್ನೋ ವಿಚಾರ ನಾನು ಹೇಳಕ್ಕೆ ಹೊರಟಿದ್ದು. ಈ ವಿಚಾರವಾಗಿ ಯಾಕೆ ಹೇಳ್ತಾರೆ ಅಂದರೆ, ಈ ಮೊದಲು ನಮ್ಮ ಆಯುಕ್ತರಾಗಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಪ್ರಸ್ತುತ ಆಯುಕ್ತರಾಗಿರ್ತಕ್ಕಂಥ ದಾಸ್ ಸೂರ್ಯವಂಶಿ ಸರ್ ಅವರು ಇದಕ್ಕಿಂತ ಮುಂಚೆ ಮೊದಲೊಮ್ಮೆ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ. ಅವರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯ ಆಯುಕ್ತರಾಗಿ ಪ್ರಪ್ರಥಮವಾಗಿ ಅವರು ಆಯ್ಕೆಯಾದಾಗ ಅವರು ಅನೇಕ ಚುರುಕುತನದ ಕೆಲಸಗಳನ್ನು ಮಾಡಿದ್ದಾರೆ. ಅಂದರೆ ರಾಜ್ಯ ಸುತ್ತಾಡಿ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿಯೂ ಸಹಿತ ಅಂಗವಿಕಲರ ಸಮಸ್ಯೆಗಳನ್ನು ಕೇಳಿ ಮತ್ತು ಕೆಲವೊಂದು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನು ಹುಡುಕಿಕೊಟ್ಟು ಮತ್ತು ಸ್ಥಳದಲ್ಲಿ ಪರಿಹಾರ ಆಗದೇ ಇರತಕ್ಕಂಥ ಸಮಸ್ಯೆಗಳಿಗೆ ಕಾಲ ಕಾಲಕ್ಕೆ ಅವನ್ನು ಬಗೆಹರಿಸುವಂಥ ಕೆಲಸ ಮೊದಲು ಅಧಿಕಾರದಲ್ಲಿದ್ದಾಗ ಅವರು ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ನಾವು ಮೆಲುಕು ಹಾಕುವಂಥ ಸಂದರ್ಭ. ಯಾಕೆ ಹೇಳ್ತಾರೆ ಅಂದರೆ, ಕೆಲವೊಂದು ಯೋಜನೆಗಳಲ್ಲಿ ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಯಾರೊಬ್ಬರು ಅಧಿಕಾರದಾಗಿದ್ದಾಗ ಕೆಲವೊಂದು ಆಲೋಚನೆಗಳು ಮಾಡಿ ಒಂದೊಂದು ಕಾರ್ಯಕ್ರಮಗಳನ್ನು ತರ್ತಿರ್ತಾರೆ. ಆ ಕಾರ್ಯಕ್ರಮಗಳು ಎಷ್ಟು ಜನಪ್ರಿಯವಾಗ್ತಾವ ಅಂತಂದರೆ ಅದು ಹೇಳಲಿಕ್ಕಾಗತಕ್ಕಂಥ ಜನಪ್ರಿಯತೆ ಪಡೆದುಕೊಳ್ತಾವೆ. ಅಂಥ ಒಂದು ಜನಪ್ರಿಯತೆಯಲ್ಲಿ ನಮ್ಮ ಕುಮಾರಸ್ವಾಮಿಯವರು, ಅಂದರೆ ಕುಮಾರಣ್ಣವರು ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಒಂದು ಕಾನ್ಸೆಪ್ಟನ್ನು ತಂದರು, ಜನತಾ ದರ್ಶನ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ತಂದರು. ಈ ಜನತಾ ದರ್ಶನ ಕಾರ್ಯಕ್ರಮದಿಂದ ಅವರು ಒಂದು ಹಳ್ಳಿಗೆ ಬರ್ತಾರ ಅಂತಂದ್ರೆ ಆ ಹಳ್ಳಿ ಆ ಕ್ಷಣ ಮಾತ್ರಕ್ಕೆ ಅಲ್ಲಿ ಅದನ್ನು ಸುಧಾರಣೆ ಆಗ್ತಿತ್ತು. ಅಂದರೆ ಅದು ಯಾವುದೇ ರೀತಿಯ ಸುಧಾರಣೆ ಆಗ್ತಿತ್ತೋ ಗೊತ್ತಿಲ್ಲ, ಬಟ್ ರಸ್ತೆಗಳೆಲ್ಲ ಸುಧಾರಣೆ ಆಗಿ ಅಲ್ಲಿ ಆ ಹಳ್ಳಿ, ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಳ್ಳಿ ವಾಸ ಮಾಡ್ತಾರಂದರೆ ಆ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಪ್ರತಿಯೊಂದು ರಸ್ತೆ ಆಗಲಿ, ಆ ಬೀದಿ ದೀಪಗಳಾಗಲಿ ಮತ್ತು ಕೆಲವೊಂದು ಊರಿನ ಕೆಲವೊಂದು ಶೌಚಾಲಯಗಳಾಗಲಿ, ಹೀಗೆ ಹಲವಾರು ಅಭಿವೃದ್ಧಿ ಕೆಲಸಗಳು ಆ ಹಳ್ಳಿಯಲ್ಲಿ ಆಗ್ತಾಯಿದ್ವು. ಇದೇ ರೀತಿ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆಯ ಆಯುಕ್ತರಾಗಿ ಏನು ಈಗ ಸೇವೆ ಸಲ್ಲಿಸ್ತಾ ಇದ್ದಾರೆ ದಾಸ್ ಸೂರ್ಯವಂಶಿ ಅವರು. ಇವರು ಈ ಮೊದಲು ಅಧಿಕಾರದಲ್ಲಿದ್ದಾಗ ಒಂದು ಕಾನ್ಸೆಪ್ಟನ್ನು ತಂದರು. ಆ ಕಾನ್ಸೆಪ್ಟ್ ತಮಗೆಲ್ಲ ಗೊತ್ತಿರ್ಬೋದು ಮತ್ತು ಕೆಲವರಿಗೆ ನೆನಪಿರ್ಬೋದು. ಆ ನೆನಪನ್ನು ಮತ್ತೆ ನೆನಪಿಸ್ತೀನಿ. ಆ ಒಂದು ಕಾನ್ಸೆಪ್ಟ್ ಏನಂದರೆ, ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ವಿಶೇಷಚೇತನರಿಗೆ ಆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅವು ಆ ಜಿಲ್ಲೆಯಲ್ಲಿ ಭೇಟಿ ಕೊಟ್ಟು ಇಡೀ ಜಿಲ್ಲೆಯ ಎಲ್ಲ ವಿಶೇಷಚೇತನರು ಕರೆಸಿ ಅವರಿಗಿರ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು, ಪ್ರತಿಯೊಂದು ಮನವಿಗಳನ್ನು ತಗೊಂಡು ಆ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳ ಸಮ್ಮುಖದಲ್ಲಿ, ಅಂದರೆ ಜಿಲ್ಲೆಯ ಎಲ್ಲ ಮಾಧ್ಯಮಗಳ ಸಮ್ಮುಖದಲ್ಲಿ, ಮುದ್ರಣ ಮಾಧ್ಯಮ ಆಗಿರ್ಬೋದು ಮತ್ತು ವಿದ್ಯುನ್ಮಾನ ಮಾಧ್ಯಮ ಆಗಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನ ಆ ಕಾಲದಲ್ಲಿ ಮಾಡಿದರು. ಆವಾಗ ಇಡೀ ರಾಜ್ಯದ ಪ್ರತಿ ಜಿಲ್ಲೆಯ ವಿಶೇಷಚೇತನರಿಗೆ ಅನೇಕ ಅಂಗವಿಕಲರು ಆ ಒಂದು ಕಾನ್ಸೆಪ್ಟ್ನಿಂದ ಬಹಳ ಖುಷಿಯಾಗಿದ್ದರು. ಆ ಒಂದು ಕಾನ್ಸೆಪ್ಟ್ನಿಂದ ಪ್ರತಿಯೊಂದು ಜಿಲ್ಲೆಯ ವಿಶೇಷಚೇತನರು ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದಾಗ ಅನೇಕ ವಿಶೇಷಚೇತನರು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಆ ಒಂದು ಸಮಸ್ಯೆಯಿಂದ ಹೊರಬಂದಂಥ ಘಟನೆಗಳು ಆ ಸಂದರ್ಭದಲ್ಲಿ ಆಗಿವೆ, ಆ ಕೆಲಸಗಳಾಗಿವೆ. ಹಾಗಾಗಿ ಈಗ ಅವರು ಆ ಕೆಲಸವನ್ನು ಮಾಡ್ತಾ ಇಲ್ಲ ಈ ಒಂದು ಅವಧಿಯಲ್ಲಿ. ಸಾಹೇಬರಿಗೆ ನಾವು ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದಂದ್ರೆ, ನೀವೇನು ಮೊದಲಿದ್ದಾಗ ಅಧಿಕಾರದಲ್ಲಿದ್ದಾಗ ಒಂದು ಒಳ್ಳೆಯ ಉತ್ತಮ ಕಾನ್ಸೆಪ್ಟ್ ತಂದ್ರಿ. ಆ ಕಾನ್ಸೆಪ್ಟಿಂದ ಅನೇಕ ಅಂಗವಿಕಲರಿಗೆ ಒಳ್ಳೆಯದಾಗಿದೆ. ಅದು ನಾವು ಯಾವತ್ತೂ ಮರೆಯಲ್ಲ. ಯಾಕಂದರೆ ಯಾವುದೋ ಒಳ್ಳೇದು ಕೆಲಸ ಮಾಡಿದಾಗ ಯಾವುದೇ ಆಗಲಿ, ಯಾರೇ ಆಗಲಿ ಅದನ್ನು ಸ್ಮರಿಸುವಂಥ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಅದೇ ರೀತಿ ನಾವು ಸಹಿತ ತಮ್ಮ ಹಿಂದಿನ ಅವಧಿಯಲ್ಲಿ ಏನು ಮಾಡಿದ್ರಿ ಕೆಲಸ, ಅದನ್ನು ನಾವು ಒಂದು ಸ್ಮರಿಸುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಅವಧಿಯಲ್ಲಿ ತಾವು ಆ ಒಂದು ಕಾನ್ಸೆಪ್ಟನ್ನು ಯಾಕೆ ತರ್ತಾ ಇಲ್ಲ? ಆ ಕಾನ್ಸೆಪ್ಟ್ ತರೋದ್ರಿಂದ ಅನೇಕ ಅಂಗವಿಕಲರಿಗೆ ಅನೇಕ ಸಮಸ್ಯೆಗಳನ್ನು ಬಗೆಹರಿತಾವೆ. ಮತ್ತು ಸಮಸ್ಯೆಗಳನ್ನು ಬಗೆಹರದೇ ಇದ್ರೂ ಸಹಿತ ಒಂದೊಂದು ಜಿಲ್ಲೆಯಲ್ಲಿ ಇಂತಿಂಥ ಸಮಸ್ಯೆಗಳವ ಅಂತಕ್ಕಂಥ ಒಂದು ಜಾಗೃತಿ ಮೂಡ್ತದೆ ಮತ್ತು ಅದನ್ನು ಸಮಸ್ಯೆಗಳು ಹೊರಬರ್ತಾವೆ. ಯಾವ ರೀತಿ ಹೊರಬರ್ತಾವೆ ಅಂದರೆ, ನೀವು ಆ ಕಾನ್ಸೆಪ್ಟ್ ಮೂಲಕ ಆ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅಂಥ ಸಮಸ್ಯೆಗಳನ್ನು ಬಗೆಹರಿಸೋದಾಗಲಿ ಮತ್ತು ಚರ್ಚೆ ಮಾಡುವುದಾಗಲಿ ಮತ್ತು ಅವುಗಳಿಗೆ ಪರಿಹಾರ ಹುಡ್ಕೊಳ್ಳುವಂಥ ಕೆಲಸ ಆ ಸಂದರ್ಭದಲ್ಲಿ ಮಾಡಿದಾಗ ಇಡೀ ಮಾಧ್ಯಮ ವರ್ಗ ನಿಮ್ಮ ಸಮ್ಮುಖದಲ್ಲಿರ್ತದೆ. ಆ ಮಾಧ್ಯಮ ವರ್ಗ ಅದನ್ನು ಕವರ್ ಮಾಡ್ತದೆ. ಕವರ್ ಮಾಡಿದಾಗ ಇಡೀ ರಾಜ್ಯದ ಯಾವುದೇ ಒಂದು ಜಿಲ್ಲೆಯಲ್ಲಿ ಇಂಥ ಒಂದು ಸಮಸ್ಯೆ ಅದ ಅಂತಕ್ಕಂಥ ವಿಚಾರ ಮಾಧ್ಯಮದಲ್ಲಿ ಪ್ರಕಟ ಆಗೋದ್ರಿಂದ ಮತ್ತು ಆ ವಿಷಯಗಳು ಹೊರಗೆ ಬಂದಾಗ, ಸಮಸ್ಯೆಗಳು ಹೊರಗೆ ಬಂದಾಗ ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಅವತ್ತಿಲ್ಲ ಮುಂದಿನ ದಿನ ಎಂದಾದರೂ ಒಂದಿನ ಆ ಬಂದಂಥ ಅಧಿಕಾರಿಗಳು ಆ ಸಮಸ್ಯೆನ ಬಗೆಹರಿಸುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ರಾಜ್ಯದ ಆಯುಕ್ತರಿಗೆ, ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರು ದಾಸೋರೇಶ್ ಸಾಹೇಬರು, ನೀವೇನು ಕೆಲಸ ಮಾಡ್ತಾ ಇದ್ರಲ್ಲ, ಈಗಾಗಲೇ ಹಲವಾರು ಜಿಲ್ಲೆಗಳಿಗೆ ಭೇಟಿ ಕೊಡ್ತೀರಿ.
ನಮ್ಮ ಚಾನಲಲ್ಲಿ ಅನೇಕ ಕಾನೂನುಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ತಮ್ಮಿಂದ ಆಗ್ತಿಲ್ಲ. ಅದನ್ನು ಜನ ಈ ಥರ ಆಡ್ಕೋತಾ ಇದ್ದಾರೆ, ಆ ಅಂಗವಿಕಲರಲ್ಲಿ ಅಸಮಾಧಾನ ಇದೆ ಅಂತಕ್ಕಂಥ ವಿಚಾರ ನಾವು ಈಗಾಗಲೇ ನಮ್ಮ ಚಾನಲ್ ಹೇಳಿದೆವು. ಆ ಒಂದು ವಿಚಾರ ಅಂಗವಿಕಲರ ತಲೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನೀವು ಮತ್ತೆ ಆ ಕಾನ್ಸೆಪ್ಟ್, ಆ ಒಂದು ವಿಚಾರವನ್ನು ಕಾರ್ಯರೂಪಕ್ಕೆ ತರಬೇಕು. ತಂದು ಈಗಾಗಲೇ ತಾವು ಪ್ರತಿ ಜಿಲ್ಲೆಗೆ ಹೇಗಾದರೂ ಭೇಟಿ ಕೊಡ್ತಾ ಇದ್ರಿ, ತಾವು ಪ್ರವಾಸವನ್ನು ಕೈಗೊಳ್ತಾ ಇದ್ರಿ. ಪ್ರತಿ ಜಿಲ್ಲೆಗೆ ತಾವೇನು ಹೋಗ್ತಾ ಇದ್ರಿ, ಆ ಜಿಲ್ಲೆಯಲ್ಲಿ ಆ ವಿಚಾರ, ಆ ಕಾನ್ಸೆಪ್ಟ್, ಆ ಒಂದು ಏನು ತಾವು ಈ ಮೊದಲು ಮಾಡಿದಿರಿ, ಆ ವಿಚಾರವನ್ನು ಮತ್ತೆ ಕಾರ್ಯರೂಪಕ್ಕೆ ತಂದು ಪ್ರತಿ ಜಿಲ್ಲೆಯಲ್ಲಿ ತಾವು ಬಗೆಹರಿಸುವಂಥ, ಅಂದರೆ ಆ ಅಂಗವಿಕಲರ ಸಮಸ್ಯೆಗಳನ್ನು ಬಗೆಹರಿಸೋ ಜೊತೆಗೆ ಅಂಗವಿಕಲರ ಸಮಸ್ಯೆಗಳನ್ನು ಅರಿತುಕೊಳ್ಳುವಂಥ ಪ್ರಯತ್ನ ತಾವು ಮಾಡ್ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ನೀವು ಕೇಳದೇ ಇದ್ದರೆ ಅಂಗವಿಕಲರ ಸಮಸ್ಯೆ ಯಾರ ಹತ್ರ ಹೇಳ್ಬೇಕು ಜನ? ಅನೇಕ ಅಂಗವಿಕಲರಿಗೆ ಸಮಸ್ಯೆಗಳಿವೆ, ಈ ಬೇರೆ ಬೇರೆ ಸಮಸ್ಯೆ ಇವೆ. ಈಗೇನು ಸೌಲಭ್ಯಗಳ ಸಮಸ್ಯೆ ಒಂದೇ ಅಲ್ಲ, ಬೇರೆ ಬೇರೆ ಕೆಲವೊಂದು ಅಂಗವಿಕಲರಿಗೆ ನಾವು ನಮ್ಮ ಚಾನಲ್ಗೆ ಸಂಪರ್ಕ ಮಾಡಿದಾಗ ಜನ ಹೇಳ್ತಾ ಇದ್ದಾರೆ, ಕೆಲವರಿಗೆ ಆಸ್ತಿ ವಿಚಾರದಲ್ಲಿ ಜಗಳ ಆಗಿರೋ ಸಮಸ್ಯೆಗಳಿವೆ, ಕೆಲವೊಂದು ವಿಚಾರ ಯಾರಿಗೋ ಇನ್ನೊಬ್ಬರಿಗೆ ನೋವಾಗುವ ರೀತಿಯಲ್ಲಿ ಬೈದಿದ್ದಂಥ ಸಮಸ್ಯೆಗಳಿವೆ, ಅಂಗವಿಕಲರನ್ನು ಅವಮಾನಿಸಿರುವ ಸಮಸ್ಯೆಗಳಿವೆ, ಮತ್ತು ಕೆಲವೊಂದು ಜಿಲ್ಲೆಯ ಸರ್ಕಾರಿ ಕಚೇರಿಗಳಲ್ಲಿ ಅಂಗವಿಕಲರಿಗೆ ಸೌಲಭ್ಯಗಳು ಇರದೇ ಇರತಕ್ಕಂಥ ಸಮಸ್ಯೆ ಇವೆ. ಆಮೇಲೆ ಸ್ನೇಹಿ ಶೌಚಾಲಯಗಳ ಬಗ್ಗೆ ನಾವು ಈಗಾಗಲೇ ವರದಿ ಮಾಡಿದ್ದೀವಿ. ಅಂಥ ಸಮಸ್ಯೆಗಳನ್ನು ನೀವು ಜಿಲ್ಲಾ ಮಟ್ಟದಲ್ಲಿ ಚರ್ಚೆ ಮಾಡೋದ್ರಿಂದ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳೋದಾಗಲಿ, ಅಲ್ಲಿ ಇಂಥ ಸಮಸ್ಯೆಗಳೇ ಇವೆ ಅಂತಕ್ಕಂಥ ವಿಚಾರ ಹೊರಬರ್ತವೆ. ಅದಕ್ಕೆ ತಾವು ಆ ಕಾನ್ಸೆಪ್ಟ್ ತರಬೇಕು. ಆ ಕಾನ್ಸೆಪ್ಟ್ ಏನದನ್ನು ತಮಗೆ ಗೊತ್ತಿದೆ. ಆದರೂ ಸಹಿತ ನಾನು ಇವತ್ತು ಹೇಳ್ತಾ ಇದ್ದೀನಿ, ಎಲ್ಲ ನಮ್ಮ ಅಂಗವಿಕಲರ ಬಂಧುಗಳಲ್ಲಿ ಮತ್ತು ಅಂಗವಿಕಲರ ಮುಖಂಡರು, ತಾವೇನು ಸಂಘಟಕರಿದ್ದೀರಿ, ರಾಜ್ಯ ಆಯುಕ್ತರು ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಆಯುಕ್ತರದಲ್ಲ, ಈ ಆಯುಕ್ತರ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ಒಂದು ಕಾನ್ಸೆಪ್ಟ್ ಮತ್ತೆ ಚಾಲನೆಯಲ್ಲಿ ತೊಗೊಂಬರ್ಬೇಕು, ಮತ್ತೆ ಕಾರ್ಯರೂಪಕ್ಕೆ ತರಬೇಕು. ಆ ಕಾನ್ಸೆಪ್ಟ್ ಯಾವುದಂದರೆ ಅಂಗವಿಕಲರ ಅದಾಲತ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಈ ಒಂದು ಕಾನ್ಸೆಪ್ಟ್ ಬಹಳ ಉತ್ತಮ ರೀತಿಯಲ್ಲಿ ಮೊದಲು ನಿಮ್ಮ ಅವಧಿಯಲ್ಲಿ ಕೆಲಸ ಮಾಡಿದೆ. ಆ ಅಂಗವಿಕಲರ ಅದಾಲತ್ ಕಾನ್ಸೆಪ್ಟನ್ನು ಮತ್ತೆ ಕಾರ್ಯರೂಪಕ್ಕೆ ತಂದು ಪ್ರತಿ ಜಿಲ್ಲೆಯ ಅಂಗವಿಕಲರ ಸಮಸ್ಯೆಗಳನ್ನು ಕೇಳಿಕೊಂಡು ಆ ಸ್ಥಳದಲ್ಲಿ ಪರಿಹಾರ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿ ಕೊಡುವುದಾಗಲಿ ಮತ್ತು ಕೆಲವೊಂದು ಅಧಿಕಾರಿಗಳಿಂದ ಆಗ್ತಕ್ಕಂಥ ಕೆಲಸಗಳಿಗೆ ಕಾಲಾವಕಾಶ ಕೊಟ್ಟು, ಇನ್ನು ರಾಜ್ಯ ಮಟ್ಟದಲ್ಲಿ ಮತ್ತು ರಾಜ್ಯ ಇಲಾಖೆಯಿಂದ ಆಗ್ತಕ್ಕಂಥ ಕೆಲಸಗಳಿದ್ದರೆ ಅವುಗಳಿಗೆ ಮುಂದಿನ ದಿನ ಪತ್ರ ವ್ಯವಹಾರ ಮಾಡಿ, ಮತ್ತು ಈ ರಾಜ್ಯ ಸರ್ಕಾರಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನ ಏನಾದರೂ ಇದ್ದರೆ ಅವು ಸರ್ಕಾರಕ್ಕೆ ಪತ್ರ ಬರೆದು ಅದರಿಂದ ಅದಕ್ಕೆ ಏನಾದರೂ ಪರಿಹಾರ ಹುಡುಕುವಂಥ ಪ್ರಯತ್ನ ತಾವು ಮಾಡ್ಬೇಕಂತೇಳಿ ಈ ಒಂದು ಅಂಗವಿಕಲರ ಅದಾಲತ್ ಕಾನ್ಸೆಪ್ಟನ್ನು ಮತ್ತೆ ಕಾರ್ಯರೂಪಕ್ಕೆ ತರಬೇಕು, ಎಲ್ಲ ಅಂಗವಿಕಲರ ಸಮಸ್ಯೆಗಳನ್ನು ಕೇಳಬೇಕಂತೇಳಿ ಈ ಒಂದು ವರದಿ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ಅಂಗವಿಕಲರ ಅದಾಲತ್ ಕಾನ್ಸೆಪ್ಟ್ ತಾವು ಕಾರ್ಯರೂಪಕ್ಕೆ ತಂದು ಪ್ರತಿ ಜಿಲ್ಲೆಯ ಅಂಗವಿಕಲರ ಸಮಸ್ಯೆಗಳನ್ನು ತಾವು ಆಲಿಸಬೇಕು ಮತ್ತು ಅವಕ್ಕೆ ಪರಿಹಾರ ಹುಡುಕಿ ಕೊಡಬೇಕು ಅಂತಕ್ಕಂಥ ವಿಚಾರ ಈ ಒಂದು ವರದಿಯಲ್ಲಿ ತಮಗೆ ಹೇಳ್ಕೊಂಡು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.